ಕಾಂಗ್ರೆಸ್ ಸರ್ಕಾರ ಒಂದು ಚಿನ್ನದ ಕೋಳಿ ಇದ್ದ ಹಾಗೆ ಬಿಜೆಪಿಯ ಡೈಮಂಡ್ ಮೊಟ್ಟೆಗೆ ಆಸೆ ಪಟ್ಟು ಚಿನ್ನದ ಕೋಳಿಯನ್ನು ಕತ್ತರಿಸುವ ಪ್ರಯತ್ನ ಬೇಡ ಅಂತ gowri shankar ಹೇಳ್ತಾರೆ. ಬಹಳ ಮುಖ್ಯವಾಗಿ ಚುನಾವಣಾ ಪ್ರಚಾರವನ್ನು ತಮಗೆ ಹೇಗೆ ಬೇಕೋ ಹಾಗೆ ತಮ್ಮದೇ ಆದಂತಹ ವಿಶ್ಲೇಷಣೆಯ ಮೂಲಕ ಮಾತುಕತೆಯನ್ನು, ಪ್ರಚಾರವನ್ನು ಮಾಡ್ತಾನೆ ಇರ್ತಾರೆ. ಕಾಂಗ್ರೆಸ್ ಸರ್ಕಾರ ಒಂದು ಚಿನ್ನದ ಕೋಳಿ ನಿರಂತರವಾಗಿ ಮೊಟ್ಟೆಯನ್ನು ಕೊಡ್ತಾ ಇರುತ್ತೆ. ಬಿಜೆಪಿಯವರು ಡೈಮಂಡ್ ಮೊಟ್ಟೆ ಕೊಡ್ತಾರೆ ಅನ್ನೋ ಆಸೆಗೆ ಬಿದ್ದು ಚಿನ್ನದ ಕೋಳಿಯನ್ನು ಕುಯ್ದರೆ ಮೋಸ ಹೋಗ್ಬಿಡ್ತೀರಾ ಅಂತ ತುಮಕೂರಿನಲ್ಲಿ DC gowri shankar ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಎಲ್ಲ ಗೊತ್ತಿರೋ ರೀತಿನಲ್ಲಿ ಸನ್ಮಾನ್ಯ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ರಾಜ್ಯದಲ್ಲಿ 5 ಗ್ಯಾರಂಟಿಗಳ ನುಡಿದಂತೆ ನಡೆದಂತ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಂದ್ ಕಡೆ ಆದ್ರೆ, ಆ 5 ಗ್ಯಾರಂಟಿ ಪ್ರತಿ ಕುಟುಂಬ ಕೊಡಬೇಕು ಅಂತ ಪ್ರಣಾಳಿಕೆ ತಯಾರು ಮಾಡಿದವರು ಯಾರು ಗೊತ್ತಾ? ನಮ್ಮ ಸಾಹೇಬರು, ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಬಸ್ ಫ್ರೀ, ಕರೆಂಟ್ ಫ್ರೀ, 2000 ರೂಪಾಯಿ ಮನೆ ಮನೆಗೂ ಫ್ರೀ, ಯುವ ನಿಧಿ 3000 ರೂಪಾಯಿ. ಮತ್ತೆ ತಾಯಂದರು ಬಂಧುಗಳು ತಾವೆಲ್ಲರೂ ಕೂತಿದ್ರಿ. ಇಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಯೋಜನೆಗಳು ಎಷ್ಟು ಜನ ಮನೆಗೆ ಬರ್ತಾ ಇದ್ದಾರೆ ಸರ್? ಒಂದ್ ನಿಮಿಷ ಕೈ ಎತ್ತೀರಾ? ಎಲ್ರು ಕೈ ಎತ್ತಬೇಕು ದಯವಿಟ್ಟು. ಮಾಧ್ಯಮ ಸ್ನೇಹಿತರು ಇದನ್ನ ಬರ್ಕೋಬೇಕು. ಮಾಧ್ಯಮ ಸ್ನೇಹಿತರಿಗೆ ಮನವಿ ಮಾಡೋದು ಇದನ್ನ ತೋರಿಸ್ಬೇಕಾಗ್ತದೆ. ದಯವಿಟ್ಟು ಎಲ್ಲರೂ ಕೈ ಎತ್ತಿ. ಜೊತೆಲಿ ಈಗಾಗಲೇ
ಬಿಜೆಪಿಯವರು ನಮಗೆಲ್ಲ ಒಂದು ಭಾಗ್ಯವನ್ನು ಕೊಟ್ಟಿದ್ದಾರೆ, ಏನದು ಅಂದರೆ ಚೊಂಬಿನ ಭಾಗ್ಯ ಅಂತ gowri shankar ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಸಮಾವೇಶದಲ್ಲಿ ಬಿಜೆಪಿ ಕುರಿತಂತೆ ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದಂತಹ gowri shankar, ಬಿಜೆಪಿಯವರು ನಮಗೆಲ್ಲ ಒಂದೊಳ್ಳೆ ಭಾಗ್ಯ ಕೊಟ್ಬಿಟ್ಟಿದ್ದಾರೆ, ಬಿಜೆಪಿ ಕೊಟ್ಟಿದ್ದು ಅದು ಚೊಂಬಿನ ಭಾಗ್ಯ, ಸಂಸದ ಬಸವರಾಜು ಯಾವುದೇ ರೀತಿಯ ಅಭಿವೃದ್ಧಿಯನ್ನು ಮಾಡಲೇ ಇಲ್ಲ ಅಂತ ತುಮಕೂರಿನಲ್ಲಿ ಮಾಜಿ ಶಾಸಕ dc gowri shankar ಹೇಳಿಕೆಯನ್ನು ನೀಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.